ಸದಾಶಿವಗಡ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ತ್ಯಾಜ್ಯದ ರಾಶಿ. ಗೋವಾಕ್ಕೆ ಬಾಳೆಕಾಯಿ ಸಾಗಾಟ, ತ್ಯಾಜ್ಯ ಕಾರವಾರಕ್ಕೆ. ತ್ಯಾಜ್ಯ ಎಸೆಯುವವರ ವಿರುದ್ಧ ಕ್ರಮಕ್ಕೆ ಮಾಧವ ನಾಯಕ್ ಆಗ್ರಹ. ಕಾರವಾರ ತಾಲೂಕಿನ ಸದಾಶಿವಗಡ ಮಾಜಾಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬಹುಮಹಡಿ ಕಟ್ಟಡದವರು, ಸ್ಕ್ರಾಪ್ ದಾಸ್ತಾನು ಮಾಡುವವರು, ಗೋವಾಕ್ಕೆ ಮೀನು ಸಾಗಾಟ, ಬಾಳೆಕಾಯಿ ಸಾಗಾಟ ಮಾಡುವ ವಾಹನ ಚಾಲಕರು ರಸ್ತೆ ಪಕ್ಕದಲ್ಲಿ ತ್ಯಾಜ್ಯಗಳನ್ನು ಬಿಸಾಡುತ್ತಾರೆ. ಹಾಗೆ ಸ್ಕ್ರಾಪ್ ದಾಸ್ತಾನು ಮಾಡುವವರು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ದಾಸ್ತಾನು ಅಡ್ಡೆಯನ್ನು ಮಾಡಿ ರಸ್ತೆ ಪಕ್ಕದಲ್ಲಿ ಸಾಮಗ್ರಿಗಳು ರಾಶಿ ಹಾಕುತ್ತಾರೆ. ಹಾಗೆ ನಿರುಪಯುಕ್ತ ವಸ್ತುಗಳನ್ನು ಬೆಂಕಿ ಹಾಕಿ ಸುಡುತ್ತಾರೆ. ಈ ಕುರಿತು ಸಂಬಂಧಪಟ್ಟ ಇಲಾಖೆಯಾಗಲಿ, ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ, ಅಧಿಕಾರಿಗಳಾಗಲಿ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಹಾಗೆ ಕೆಲ ಜನರು ಕೂಡ ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸದೆ ರಸ್ತೆ ಪಕ್ಕದಲ್ಲಿ ನಿರುಪಯುಕ್ತ ತ್ಯಾಜ್ಯ ವಸ್ತುಗಳನ್ನು ಹಾಕುತ್ತಾರೆ. ಹೀಗೆ ಸೋಮವಾರ ಸದಾಶಿವಗಡ ಸಮೀಪದ ಮಾವಿನಹಳ್ಳದ ಬಳಿ ಗೋವಾದಲ್ಲಿ ಬಾಳೆಕಾಯಿ ಖಾಲಿ ಮಾಡಿದ ಮಹೇಂದ್ರ ಬೊಲೆರೋ ಮ್ಯಾಕ್ಸ್ ಪಿಕಪ್ ವಾಹನದಿಂದ ಬಾಳೆದಿಂಡು ಹಾಗೂ ಇನ್ನಿತರ ತ್ಯಾಜ್ಯಗಳನ್ನು ಖಾಲಿ ಮಾಡುವಾಗ ಸಾಮಾಜಿಕ ಕಾರ್ಯಕರ್ತ ಮಹಾದೇವ್ ನಾಯಕ್ ತಡೆದು ಪೊಲೀಸ್ ಅಧಿಕಾರಿಗಳನ್ನು ಕರೆಯಿಸಿ ಎಚ್ಚರಿಕೆ ಜೊತೆ ದಂಡ ಹಾಕಿಸಿದ ಘಟನೆ ನಡೆದಿದೆ. ವಾಹನದ ಚಾಲಕ ಕಿರುವತ್ತಿಯವನಾಗಿದ್ದು ತಾನು ಕೇರವಡಿಯವನೆಂದು ಸುಳ್ಳು ಮಾಹಿತಿ ನೀಡಿದ್ದಾನೆ. ಈತ ಶಿರ್ಸಿಯಿಂದ ಗೋವಾಕ್ಕೆ ಬಾಳೆಕಾಯಿಯನ್ನು ಸಾಗಾಟ ಮಾಡುವ ಕಾರ್ಯ ಮಾಡುತ್ತಿದ್ದ ಎನ್ನಲಾಗಿದೆ. ಅದೇ ಸಮಯಕ್ಕೆ ಸದಾಶಿವಗಡ ಪಿಎಸ್ಐ ಮಹಾಂತೇಶ್ ಆಗಮಿಸಿ ಕೆಳಗೆ ಚೆಲ್ಲಿದ ಬಾಳೆದಿಂಡನ್ನು ಹಾಗೂ ಇತರ ತ್ಯಾಜ್ಯಗಳನ್ನು ಪುನಃ ವಾಹನಕ್ಕೆ ತುಂಬಿಸಿ ದಂಡ ಹಾಕಿದ್ದು ತಿಳಿದು ಬಂದಿದೆ. ಇನ್ನು ಮುಂದೆ ರಸ್ತೆ ಪಕ್ಕದಲ್ಲಿ ಯಾರಾದರೂ ತ್ಯಾಜ್ಯವನ್ನು ಹಾಕಿದರೆ ಅವರ ವಿರುದ್ಧ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡುವಂತೆ ಜನಶಕ್ತಿ ವೇದಿಕೆಯ ಮಹಾದೇವ್ ನಾಯಕ್ ಕೋರಿದ್ದಾರೆ. ಹಾಗೆ ಗ್ರಾಮವನ್ನು ಸ್ವಚ್ಛವಾಗಿಡಲು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧಿಕಾರಿಗಳು, ಸದಸ್ಯರು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಅವನಿಗೆ ಫೈನ್ ಹಾಕ್ತೀನಿ ಸರ್.
ಹಾಂ.
ಫೈನ್ ಹಾಕಿ ಅವನಿಗೆ ಒಂದು
ನಮಗೇನಿಲ್ಲ, ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟರು ಸಾಕು ಅಷ್ಟೇ. ಮತ್ತೆ ಯಾರು ಮಾಡಬಾರ್ದು ಅಷ್ಟೇ, ಮತ್ತೇನಿಲ್ಲ.
ಯಾವ್ದಪ್ಪ ಇದು ಗಾಡಿ? ಎಲ್ಲಿಂದ ತಗೊಂಡ್ಬಂದೆ? ಯಾವ್ರು ಕನ್ನಡ ಬರ್ತಾ? ಹಾಂ, ಕಹಾಂ ಸೆ हो?
ನಿನ್ನ ಕಸ ನೋಡಿ ಅವರೆಲ್ಲ ಹಾಕ್ತಾರೆ. ಎಷ್ಟು ಇದು ನೋಡ್ತಾ ಇದೆ, ನೀವು ಇದ್ರ ಸಿಕ್ಕಿದೆ ಆಯ್ತು, ಇಲ್ಲಾಂದ್ರೆ ನೀವು ಖಾಲಿ ಮಾಡೋದಿಲ್ಲ.